ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಗಿಡಗಳು ಚೆನ್ನಾಗಿ ಬೆಳಿಬೇಕು, ಹೂಗಳನ್ನು ಚೆನ್ನಾಗಿ ಬಿಡಬೇಕು ಅಂದರೆ ಅದರ ರೂಟ್ ಸಿಸ್ಟಮ್ ಅಂದರೆ ಬೇರುಗಳು ಆ ಗಿಡದಲ್ಲಿ ಚೆನ್ನಾಗಿ ಬೆಳಿಬೇಕು. ಬೇರುಗಳು ಚೆನ್ನಾಗಿ ಬೆಳೆದರೆ ಮಾತ್ರ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ. ಕಟಿಂಗ್ಸಿಂದ ನಾವು ಹೂ ಗಿಡವನ್ನು ಬೆಳೆಸುವಾಗ ಕಟಿಂಗ್ಸನ್ನು ವಿಶೇಷವಾದ ರೀತಿಯಲ್ಲಿ ಟ್ರೀಟ್ ಮಾಡಿದರೆ ಬೇರುಗಳು ಚೆನ್ನಾಗಿ ಬರ್ತವೆ. ಇಂದಿನ ವಿಡಿಯೋದಲ್ಲಿ ಈ ವಿಶೇಷ ರೀತಿಯಲ್ಲಿ ಈ ಕಟಿಂಗ್ಸನ್ನು ಟ್ರೀಟ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ನಾನು ಒಂದು ದಾಸವಾಳ ಗಿಡದ ಸ್ಟೆಮ್ಮನ್ನು ತಗೊಂಡಿದ್ದೀನಿ. ನಿಮಗೆ ಎಲ್ಲ ಗೊತ್ತಿದೆ ಇದನ್ನು ನಾವು ಹೇಗೆ ಕಟಿಂಗ್ಸ್ ಆಗಿ ಕನ್ವರ್ಟ್ ಮಾಡಬೇಕು ಅಂತೇಳಿ. ಇದರ ಮೇಲಿರುವ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗಿಬೇಕು ಫಸ್ಟು. ನಂತರ ನಾಲ್ಕು ಸಣ್ಣ ಸಣ್ಣ ಪೀಸ್ಗಳಾಗಿ ಇದನ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ಈಗ ಒಂದು ಗಾಜಿನ ಬೌಲನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಈ ನೀರಿಗೆ ನಾನು ಒಂದು effervescent ಟ್ಯಾಬ್ಲೆಟನ್ನು ಹಾಕ್ತಾ ಇದ್ದೀನಿ. ಈ effervescent ಟ್ಯಾಬ್ಲೆಟ್ ಅಂದರೆ ಏನು, ಇದರ ವಿಶೇಷತೆ ಏನು, ಗಿಡಗಳಿಗೆ ಇದನ್ನು ನಾವು ಹೇಗೆ ಯೂಸ್ ಮಾಡ್ಬೋದು, ಇವೆಲ್ಲ ಡೀಟೇಲ್ಸನ್ನು ನಾನು ಮುಂದೆ ಕೊಡ್ತಾ ಇದ್ದೀನಿ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಹೀಗೆ ನಾವು ಈ ಟ್ಯಾಬ್ಲೆಟನ್ನು ನೀರಲ್ಲಿ ಹಾಕಿದ ತಕ್ಷಣ ಯಾವ ರೀತಿ ನೊರೆ ಬರುತ್ತೆ ಅಂತ ಹೇಳಿ ಇದರಲ್ಲಿ. ಈಗ ಈ ನೀರಿಗೆ ನಾನು ನಾವು ರೆಡಿ ಮಾಡಿ ಇಟ್ಕೊಂಡಂತಹ ಕಟಿಂಗ್ಸನ್ನು ಹಾಕ್ತಾ ಇದ್ದೀನಿ. ಹೀಗೆ ಹಾಕಿ ನಾವು ಹದಿನೈದು ನಿಮಿಷ ಇದನ್ನು ನಾವು ಹಾಗೆ ಬಿಡಬೇಕು. ಹದಿನೈದು ನಿಮಿಷದ ನಂತರ ಈ ಕಟಿಂಗ್ಸನ್ನು ನಾವು ನೀರಿನಿಂದ ಹೊರಗಡೆ ತೆಗಿಬೇಕು. ಈಗ ಒಂದು ಕಂಟೈನರಲ್ಲಿ ನಾನು ಹಸಿ ಮರಳನ್ನು ತಗೊಂಡಿದ್ದೀನಿ. ಮರಳನ್ನು ತಗೊಂಡು ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಈ ಕಟಿಂಗ್ಸನ್ನು ನಾನು ಈಗ ನೆಡ್ತಾ ಇದ್ದೀನಿ. ನೋಡಿ, ನಾಲ್ಕು ಕಟಿಂಗ್ಸನ್ನು ನಾನು ನೆಡ್ತಾ ಇದ್ದೀನಿ. ಈಗ ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಚೀಲವನ್ನು ನಾವು ಇದ್ರ ಮೇಲೆ ಮುಚ್ಚಬೇಕು. ನಂತರ ಒಂದು ವಾರದಲ್ಲೇ ನಿಮಗೆ ಎಲೆಗಳು ಚಿಗುರೋದಕ್ಕೆ ಪ್ರಾರಂಭವಾಗುತ್ತೆ. ಇದು ನೋಡಿ, ಹದಿನೈದು ದಿವಸಗಳ ಹತ್ತಿರ ಆಗಿದೆ, ಎಲೆಗಳಾಗಲೇ ಚಿಗುರಿದಾವೆ. ಈಗ ಈ ಪ್ಲಾಸ್ಟಿಕ್ ಚೀಲವನ್ನು ಓಪನ್ ಮಾಡೋಣ. ನೋಡಿ, ಎಲೆಗಳು ಆಗಲೇ ಚಿಗುರಿದಾವೆ. ನಾಲ್ಕರಲ್ಲೂ ನಾವು ಎಲೆಗಳನ್ನು ಕಾಣಬಹುದು. ಈಗ ಮರಳಿನ ಒಳಭಾಗದಲ್ಲಿ ಬೇರುಗಳು ಹೇಗೆ ಬೆಳೆದಿದ್ದಾವೆ ನೋಡೋಣ ಬನ್ನಿ. ನೋಡಿ, ನಿಧಾನವಾಗಿ ಇದು ನಾನು ತೆಗಿತಾ ಇದ್ದೀನಿ.
ನೋಡಿ, ಸಾಕಷ್ಟು ಬೇರುಗಳು ಬಂದ್ಬಿಟ್ಟಿದ್ದಾವೆ ಆಲ್ರೆಡಿ. ಈಗ ಇನ್ನೊಂದು ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಸಾವಕಾಶವಾಗಿ ಇದನ್ನು ನಾವು ಬಿಡಿಸಿ ಮೇಲ್ಗಡೆ ಎತ್ತಬೇಕು, ಇಲ್ಲ ಅಂತಂದರೆ ಬೇರುಗಳಿಗೆ ತೊಂದರೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ಸಾಕಷ್ಟು ಬೇರುಗಳನ್ನು ನಾವು ಕಾಣಬಹುದು. ಈಗ ನಾವು ಈ ಬೇರು ಬಂದಂತಹ ಕಟಿಂಗ್ಸನ್ನು ಇನ್ನೊಂದು ಪಾಟಲ್ಲಿ ಇಂಡಿವಿಜುವಲ್ ಆಗಿ ನೆಟ್ಟರೆ ಸಾಕು, ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಹೂವನ್ನು ಕೊಡುತ್ತೆ. ಈ ವಿಧಾನಗಳೆಲ್ಲ ನಿಮಗೆ ಈಗಾಗಲೇ ಗೊತ್ತಿದೆ ಫ್ರೆಂಡ್ಸ್. ಹಾಗಾದರೆ ಈ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸ್ ಅಂತಂದರೆ ಏನು ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಬನ್ನಿ. ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸ್ ಅಂತ ಅಂದರೆ ಇವು ಸುಲಭವಾಗಿ ನೀರಿನಲ್ಲಿ ಕರಗುವಂತಹ ಟ್ಯಾಬ್ಲೆಟ್ಸ್. ಹೀಗೆ ಕರಗುವಾಗ ಜೊತೆಯಲ್ಲೇ ಕಾರ್ಬನ್ ಡೈಆಕ್ಸೈಡನ್ನು ಕೂಡ ಇವು ರಿಲೀಸ್ ಮಾಡ್ತವೆ. ಆದ್ದರಿಂದಲೇ ನೊರೆ ಅಥವಾ ಗುಳ್ಳೆ ಬರೋದನ್ನು ನೀವು ಗಮನಿಸಬಹುದು. ಸಾಮಾನ್ಯವಾಗಿ ನೀವು ನೋಡುವಂತಹ ಅಸಿಡಿಟಿ ಕಡಿಮೆ ಮಾಡುವಂತಹ ಟ್ಯಾಬ್ಲೆಟ್ಸ್ ಇರ್ಬೋದು, ಈನೋದಂತಹ ಪೌಡರ್ ಇರಬಹುದು, ಇವೆಲ್ಲವನ್ನು ನಾವು ಎಫರ್ವೆಸೆಂಟ್ ಡ್ರಗ್ಸ್ ಅಂತ ಅನ್ಬಹುದು. ಅಷ್ಟೇ ಅಲ್ಲ, ಐಬುಪ್ರೋಫಿನ್ ಇರ್ಬೋದು ಅಥವಾ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸ್ ಅಂತ ಅನ್ಬಹುದು. ಆ್ಯಕ್ಚುಲಿ ಇಂತಹ ಟ್ಯಾಬ್ಲೆಟ್ಸ್ನಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಮೊದಲು ಗ್ರ್ಯಾನ್ಯೂಲ್ಸ್ ರೂಪಕ್ಕೆ ತರ್ತಾರೆ, ನಂತರ ಇವುಗಳನ್ನು ಟ್ಯಾಬ್ಲೆಟ್ಸ್ ಆಗಿ ಮಾಡ್ತಾರೆ. ಇದರಿಂದ ಇವು ಸುಲಭವಾಗಿ ನೀರಿನಲ್ಲಿ ಕರಗ್ತವೆ, ಹಾಗೆ ಜೀರ್ಣಾಂಗದಲ್ಲಿ ಸುಲಭವಾಗಿ ಅಬ್ಸಾರ್ಬ್ ಕೂಡ ಆಗ್ತವೆ. ಇಂತಹ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸ್ನಲ್ಲಿ ಅನೇಕ ವಿಧಗಳಿದ್ದಾವೆ. ಹಾಗಾದರೆ ಇಂತಹ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸ್ ಅಥವಾ ನೊರೆ ಗುಳ್ಳೆಗಳು ಬರುವಂತಹ ಮಾತ್ರೆಗಳಿಂದ ನಮ್ಮ ಗಿಡಗಳಿಗೆ ಏನಾದರೂ ಉಪಯೋಗ ಇದೆಯಾ ಅಂತಂದರೆ, ಈ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸನ್ನು ಅಗ್ರಿಕಲ್ಚರ್ನಲ್ಲೂ ಫರ್ಟಿಲೈಸರ್ ರೂಪದಲ್ಲಿ ಕೂಡ ಬಳಸ್ತಾರೆ. Acids, alkali, gliding agents, binders, lubricants, active ingredients, colouring agents, ಹೀಗೆ ಅನೇಕ ರೂಪಗಳಲ್ಲಿ ಈ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸನ್ನು ಉಪಯೋಗ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ಗಿಡಗಳಲ್ಲಿ ಬೇರುಗಳು ಚೆನ್ನಾಗಿ ಬರ್ತವೆ, ಆಮೇಲೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಫರ್ವೆಸೆಂಟ್ ಟ್ಯಾಬ್ಲೆಟ್ಸ್ ಅಥವಾ ಡ್ರಗ್ಸ್ನ ಉಪಯೋಗ ಹೇಗಿದೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.